ಹಜರತ್ ಖುಸ್ರೋ ಹುಸೈನಿ (ರಹಮತುಲ್ಲಾಹಿ ಅಲೈಹಿ) ಅವರ ಮೊದಲ ಉರುಸ್ ಶರೀಫ್ ಹಜರತ್ ಖ್ವಾಜಾ ಬಂದಾ ನವಾಜ್ ದರ್ಗಾದಲ್ಲಿ ಅತ್ಯಂತ ಭಕ್ತಿ ಮತ್ತು ಗೌರವದಿಂದ ಆಚರಿಸಲಾಯಿತು. ಆಧ್ಯಾತ್ಮಿಕ ವಿಧಿವಿಧಾನಗಳನ್ನು ದರ್ಗಾದ ಸಜ್ಜಾದ್ ನಶೀನ್ ಮತ್ತು ಮುತ್ತವಲ್ಲಿರಾದ ಜನಾಬ್ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೈನ್ ಮೊಹಮ್ಮದ್ ಅಕ್ಬರ್ ನೇತೃತ್ವದಲ್ಲಿ ನಡೆಯಿತು. ಸಾಂಪ್ರದಾಯಿಕವಾಗಿ ಸಂದಲ್ ಜುಲೂಸ್ ಮತ್ತು ಸಂದಲ್ ವಿಧಿವಿಧಾನಗಳ ನೆರವೇರಿಸಿದ್ರು. ಸಾವಿರಾರು ಸೂಫಿ ಭಕ್ತರು ಈ ಉರುಸ್ನಲ್ಲಿ ಭಾಗವಹಿಸಿದ್ರು. ಈ ಪವಿತ್ರ ಉರುಸ್ 3ನೆಯ ಜುಮುದಾಲ ಅವ್ವಾಲ್ 1447 ಹಿಜ್ರಿ ಅಕ್ಟೋಬರ್ 26ರಂದು ಭಾನುವಾರ ಜುಲೂಸ್ ಎ ಸಂದಲ್ ಮುಬಾರಕ್ (ಪವಿತ್ರ ಸಂದಲ್ ಮೆರವಣಿಗೆ) ಮೂಲಕ ಪ್ರಾರಂಭವಾಯಿತು. ಸೋಮವಾರ ಅಜರ್ ನಮಾಜಿನ ನಂತರ ಹಜರತ್ ಸೈಯದ್ ಮೊಹಮ್ಮದ್ ಅಲಿ ಹುಸೈನಿ ಸಾಹೇಬ ಕಿಬ್ಲಾ ಸ್ವಯಂ ಸಂದಲ್ ಮಾಲಿ ವಿಧಾನ ನೆರವೇರಿಸಿದ್ರು. ಬಳಿಕ ತಬರಕ್ ಅರ್ಥಾತ್ ಪವಿತ್ರ ಪ್ರಸಾದ ಹಂಚಿಕೆಯಾಗಿದ್ದು, ಶಾಂತಿ ಮತ್ತು ಕಲ್ಯಾಣಕ್ಕಾಗಿ ವಿಶೇಷ ದುವಾ ಮಾಡಲಾಯಿತು. ಮಂಗಳವಾರ ಅಂದರೆ ನಿನ್ನೆ 5ನೇ ಜುಮುದಲ್ ಅವಲ್ 1447 ಹಿಜ್ರಿ ಅಕ್ಟೋಬರ್ 28ರಂದು ಉರುಸ್ ಸಮಾರೋಪ ನಡೆಯಿತು. ಅಜರ್ ನಮಾಜಿನ ನಂತರ ಖತ್ಮ್ ಎ ಕುರ್ಹಾನ್, ಜಿಜಾರತ್, ಚಾದರ್ ಗಿಲ್ ಸಲಾಂ, ಫಾತಿಹಾ ಮತ್ತು ತಹಬರುಕ್ ಹಂಚಿಕೆ ಕಾರ್ಯಕ್ರಮಗಳು ಜರುಗಿದ್ವು. ಈ ಪವಿತ್ರ ಸಂದರ್ಭದಲ್ಲಿ ಹಜರತ್ ಡಾಕ್ಟರ್ ಸೈಯದ್ ಮುಸ್ತಫಾ ಹುಸೈನಿ, ಹಜರತ್ ಸೈಯದ್ ಶಾ ಸಫಿವುಲ್ಲಾ ಹುಸೈನಿ ಸಾಹಿಬ್ ಕಿಬ್ಲಾ, ಹಜರತ್ ಸೈಯದ್ ಯೂಸುಫ್ ಹುಸೈನಿ ಸಾಹಿಬ್ ಕಿಬ್ಲಾ, ಹಜರತ್ ಸೈಯದ್ ಶಾ ಹಸನ್ ಶಬೀರ್ ಹುಸೈನಿ ಸಾಹೇಬ್ ಕಿಬ್ಲಾ, ದರ್ಗಾದ ಗಂಜ್ ಬಗ್ಜಿ ಸಜ್ಜಾದ್ ನಶೀನ್ ಹಜರತ್ ಸೈಯದ್ ಬಾಕರ್ ಶಬ್ಬೀರ್ ಹುಸೈನಿ, ನದೀಂ ಬಾಬಾ ಸಾಹೇಬ್ ಕಿಬ್ಲಾ, ಹಜರತ್ ಸೈಯದ್ ಹಾಶಿಂ ಫಿರ್, ದರ್ಗಾದ ತಿಗ್ ಬರ್ಹಾನ ಸಜ್ಜಾದ ನಶೀನ್ ಡಾಕ್ಟರ್ ಶೇಖ್ ಅಫ್ಜಲ್ಪುದ್ದೀನ್ ಜುನೈದಿ ಸಾಹಿಬ್, ಹಜರತ್ ಸೈಯದ್ ಹೈದರ್ ವಲಿ, ಹಜರತ್ ಸೈಯದ್ ಮೊಹಮ್ಮದ್ ಅಲಿ ಸೇರಿದಂತೆ ಅನೇಕರು ಇಲ್ಲಿ ಉಪಸ್ಥಿತರಿದ್ದರು. ಈ ಉರುಸ್ ಶರೀಫ್ ಕಾರ್ಯಕ್ರಮವು ಆಧ್ಯಾತ್ಮಿಕ ಭಾವನೆ, ಏಕತೆ ಮತ್ತು ಪ್ರೀತಿಯಿಂದ ಕೂಡಿದ್ದು, ಖ್ವಾಜಾ ಬಂದೇ ನವಾಜ್ ಅವರ ಶ್ರೀಮಂತ ಸೂಫಿ ಪರಂಪರೆಯನ್ನು ಕಲಬುರಗಿಯಲ್ಲಿ ಮತ್ತೆ ಜೀವಂತಗೊಳಿಸಿತು. Bureau report, SSV news.